ಮಳೆಯಿಂದಾಗಿ ಮಣ್ಣಿನ ಮನೆಯ ಮಾಳಿಗೆ ಸೇರುವುದು ಸರ್ವೇ ಸಾಮಾನ್ಯ. ಆದರೆ ಸರ್ಕಾರದ ಯೋಜನೆಗಳಲ್ಲಿ ಸಾರ್ವಜನಿಕರ ತೆರಿಗೆ ಹಣದಿಂದ ಕೋಟ್ಯಾಂತರ ಹಣ ಖರ್ಚು ಮಾಡಿ ಕಟ್ಟಿದ್ದ ಸರ್ಕಾರಿ ಆಸ್ಪತ್ರೆಯೊಂದು ಸೋರುತ್ತಿರುವುದು ನೋಡಿದ್ರೆ ರಾಜ್ಯದ ಜನರ ಆರೋಗ್ಯ ಇಲಾಖೆ ಜನರ ಜೀವದ ಜೊತೆ ಆಟವಾಡುತ್ತಿದೆಯಾ ಎಂಬುದನ್ನ ಈ ಸ್ಟೋರಿ ನೋಡಿದ್ರೆ ಗೊತ್ತಾಗುತ್ತೆ.
ಹೌದಾ? ಹಾಂ ಹಾಂ. ಹೌದಾ? ಯಾರು ರೀ? ಭಾಳ ಮಂದಿ ಅದಾರೆ. ಹಾಂ, ಸೈಕ್ಲಿಸ್ಟ್ಗಳೆಲ್ಲ. ಹಾಂ, ಹೌದಾ ರೀ? ಹಾಂ ಹಾಂ, ಸರಿ ಸರಿ. ಹೌದು, ನಿಮ್ಮ ಡಿಪಾರ್ಟ್ಮೆಂಟ್ ನಮ್ಮ ಬಾಗಲಕೋಟೆ ಸೈಕ್ಲಿಸ್ಟ್ಗಳು ಇದ್ರಲ್ಲ, ಯಲ್ಲಮ್ಮ, ಮಾದೇವಾರ, ಸೈಕ್ಲಿಸ್ಟ್ಗಳು ಅವಾಗ ನಮ್ಮ ಡಿಪಾರ್ಟ್ಮೆಂಟ್ ಭಾಳ ಸಪೋರ್ಟ್ ಇದ್ರು ಅವ್ರು. ಅವಾಗ ಹಾಂ, ಎಲ್ಲ ಮಾಡಿದ್ರು ಅವರೆಲ್ಲ. ನಿಮ್ಮ ಡಿಪಾರ್ಟ್ಮೆಂಟ್ ಯಾರಲ್ಲ. ಅವೆಲ್ಲ ನಾವು ಬಾಗಲಕೋಟೆ.
ಹೌದು, ಹೀಗೆ ಹತ್ತಿದ ಜಿಟಿ ಜಿಟಿ ಮಳೆಯಲ್ಲಿ ತಟತಟ ಸೋರುತ್ತಿರುವ ದೃಶ್ಯ ಕಂಡು ಬಂದಿದ್ದು ಗದಗ ಜಿಲ್ಲೆಯ ಜಿಮ್ಸ್ ಆಸ್ಪತ್ರೆಯದ್ದು. ಆಸ್ಪತ್ರೆಯ ಬೆಡ್ ಮೇಲೆಲ್ಲಾ ನೀರು, ಮಲಗಲು ಸ್ಥಳವಿಲ್ಲದೆ ಪರದಾಡುತ್ತಿರುವ ಬಾಣಂತಿಯರು. ಸೋರುತ್ತಿರುವ ಆಸ್ಪತ್ರೆಯಲ್ಲಿ ಬಾಣಂತಿಯರು ಮಗುವಿನ ಆರೈಕೆಗಾಗಿ ಮಲಗುವ ಬೆಡ್ಗಳ ಮೇಲೆ ನೀರು ನಿಂತಿರುವುದು ಸಾರ್ವಜನಿಕರಲ್ಲಿ ಆಸ್ಪತ್ರೆಯಿಂದಲೇ ಮತ್ತಷ್ಟು ಆರೋಗ್ಯ ಹದಗೆಡುವ ಆತಂಕ ಎದುರಾಗಿದೆ. ಆರೋಗ್ಯ ಸರಿಯಿಲ್ಲವೆಂದು ಆಸ್ಪತ್ರೆಗೆ ಬರುವ ರೋಗಿಗಳ ಆರೋಗ್ಯ ಮತ್ತಷ್ಟು ಹಾಳಾಗುವಂತೆ ಈ ಸನ್ನಿವೇಶ ಕಂಡುಬರುತ್ತಿದೆ.
ಹ್ಞೂ, ಸರಿ ಸರಿ.
ಸೋರುತ್ತಿರುವ ಬೆಡ್ನಿಂದ ಸದ್ಯ ಪಕ್ಕದಲ್ಲಿರುವ ಕೊಠಡಿಯಲ್ಲಿ ಬಾಣಂತಿಯರು ಮಲಗಲು ಸೂಚಿಸಿದ್ದಾದರೂ ಕೂಡ ನೀರಿನ ತಂಪು ಮಗುವಿಗೆ ಬಾಣಂತಿಗೆ ಶೀತ ಹರಡುವ ಭಯದಲ್ಲಿ ಕುಟುಂಬಗಳು ಕಳೆಯುತ್ತಿವೆ. ಹೀಗೆ ಸಣ್ಣ ಮಕ್ಕಳೊಂದಿಗೆ ಸೋರುತ್ತಿರುವ ತಂಪಾದ ಸ್ಥಳದಲ್ಲಿ ಮಗುವಿಗೆ ಬಾಣಂತಿಯರಿಗೆ ಶೀತ, ನೆಗಡಿ, ಕೆಮ್ಮು ಬಂದು ಆರೋಗ್ಯದ ಮೇಲೆ ಮತ್ತಷ್ಟು ಪರಿಣಾಮ ಬೀರುತ್ತದೆ. ಇವೆಲ್ಲ ದೃಶ್ಯಗಳನ್ನ ನೋಡಿದ್ರೆ ನೋಡುಗರ ಕರಳು ಹಿಂಡುವಂತಿದೆ. ಒಟ್ಟಾರೆ ತಮ್ಮ ಆಡಳಿತ ಅವಧಿಯಲ್ಲಿ ಎಷ್ಟೆಲ್ಲ ಸಾಧನೆಗಳನ್ನ ಮಾಡಿದ್ದೇವೆ ಎಂದು ಬೊಬ್ಬೆ ಹೊಡೆದುಕೊಳ್ಳುವ ಸರ್ಕಾರ ಇತ್ತ ಕಣ್ಣು ತೆರೆದು ನೋಡಬೇಕಿದೆ. ಈ ಕುರಿತು ಆರೋಗ್ಯ ಇಲಾಖೆ ಆಡಳಿತ ಹಾಗೂ ಜನಪ್ರತಿನಿಧಿಗಳು ತ್ವರಿತಗತಿಯಲ್ಲಿ ಸಮಸ್ಯೆಯನ್ನ ಪರಿಹರಿಸಿ ಬಡವರಿಗೆ ಉತ್ತಮ ಆರೋಗ್ಯಕ್ಕೆ ಸಹಕಾರಿಯಾಗಬೇಕಿದೆ. Odachappatigari, nine live news, Gadag.